ನಮಸ್ಕಾರ. ವೃಷಭ ರಾಶಿಯವರ ಮೇ ತಿಂಗಳ ಮಾಸ ಭವಿಷ್ಯದಲ್ಲಿ ಐದು ನಿಗೂಢವಾದಂತಹ ಎಚ್ಚರಿಕೆಗಳನ್ನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಲಿದ್ದೇನೆ. ಪ್ರತಿ ತಿಂಗಳು ಪ್ರತಿ ರಾಶಿಯವರಿಗೆ ಒಂದಿಷ್ಟು ಶುಭ ವಿಚಾರಗಳು, ಒಂದಿಷ್ಟು ಎಚ್ಚರಿಕೆಗಳು ಖಂಡಿತವಾಗಿ ಇದ್ದೇ ಇರುತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ಎಚ್ಚರಿಕೆಗಳನ್ನು ಕೊಡ್ತಾ ಇದ್ದೇನೆ, ಇನ್ನೊಂದು ವಿಡಿಯೋದಲ್ಲಿ ನಾನು ಶುಭ ವಿಚಾರಗಳನ್ನು ಕೊಡ್ತೇನೆ ಅಷ್ಟೇ. ಎರಡನ್ನೂ ಸಪರೇಟ್ ಸಪರೇಟ್ ವಿಡಿಯೋ ಮಾಡ್ತಾ ಇದ್ದೇನೆ. ಮತ್ತೆ ಏನುಗಳೇ ಬರೀ ಎದುರಿಸ್ತೀರಾ ಹಂಗೆ ಹಿಂಗೆ ಅಂತ ದಯವಿಟ್ಟು ಕಮೆಂಟ್ ಮಾಡಬೇಡಿ. ಈ ಒಂದು ಮೇ ತಿಂಗಳಲ್ಲಿ ನಿಮ್ಗೆ ಏನೋ ಒಂದಿಷ್ಟು ಆಸೆ ಇರುತ್ತೆ, ನಂಗೆ ಈ ಕೆಲಸ ಮಾಡ್ಬೇಕು, ಆ ಕೆಲಸ ಮಾಡ್ಬೇಕು ಅಂತ. ನಿಮ್ಗೆ ಏನೇನು ಆಸೆ ಇದೆ ಈ ಮೇ ತಿಂಗಳಲ್ಲಿ, ನಿಮಗೆ ಪ್ರಮುಖವಾದ ಏನೇನು ಕೆಲಸಗಳಾಗಬೇಕು, ಯಾಕೆ ಮೇ ತಿಂಗಳು ನಿಮಗೆ ಬಹಳ ಮುಖ್ಯ, ಅಥವಾ ಏನಾದ್ರು ಪ್ಲಾನ್ ಮಾಡಿದ್ದೀರಾ ಮೇ ತಿಂಗಳಲ್ಲಿ ಅನ್ನುವಂಥದ್ ಬಗ್ಗೆ ನಿಮ್ಗೆ ಅನುಕೂಲ ಆದ್ರೆ ಇದ್ರೆ ಒಂದು ಕಮೆಂಟ್ ಮಾಡಿ, ಅಥವಾ ನಿಮಗೆ ಇಷ್ಟ ದೇವರ ಒಂದು ಹೆಸರನ್ನ ಕಮೆಂಟ್ ಮಾಡಿ. ಖಂಡಿತವಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಾಗ್ಲಿ, ಒಳ್ಳೇದಾಗ್ಲಿ. ಬಹಳ ಮುಖ್ಯವಾಗಿ ಪ್ರತಿಯೊಬ್ಬ ವೃಷಭ ರಾಶಿಯವರಿಗೆ ಈ ವಿಡಿಯೋ ರೀಚ್ ಆಗಬೇಕು. ಸೊ ದಯವಿಟ್ಟು ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಕೆಳ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಪೇಜ್ ಅನ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮೊದಲನೇ ಎಚ್ಚರಿಕೆ ವೃಷಭ ರಾಶಿಯವರಿಗೆ ಮೇ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮೇ ತಿಂಗಳ ಎರಡನೇ ವಾರ ಅಥವಾ ಮೂರನೇ ವಾರ ಸ್ವಲ್ಪ ಅವಮಾನಿತರಾಗುವ ಸಾಧ್ಯತೆ ಸ್ವಲ್ಪ ಜಾಸ್ತಿ ಕಂಡು ಬರ್ತಾ ಇದೆ. ಯಾಕೆಂದ್ರೆ ನಾನು ಸಾಮಾನ್ಯವಾಗಿ ಎರಡ್ ಸಾವಿರದ ಇಪ್ಪತ್ತೈದು ವೃಷಭ ರಾಶಿಯವರಿಗೆ ಚೆನ್ನಾಗಿದೆ, ಗುರುಬಲ, ಈ ಕಡೆ ಶನಿ ಬಲ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅದು ಸತ್ಯವೂ ಹೌದು. ಆದ್ರೆ ಕೆಲ ಕೆಲವು ಬೇರೆ ಬೇರೆ ಗ್ರಹಗಳ ಇತರೆ ಚಿಕ್ಕ ಪುಟ್ಟ ಅಂದ್ರೆ ಬೇರೆ ಬೇರೆ ಆ, ಸಂಚಾರಗಳನ್ನ ನೋಡಿದಾಗ, ಬೇರೆ ಇತರೆ ಗ್ರಹಗಳ ಸಂಚಾರಗಳನ್ನು ನೋಡಿದಾಗ ವೃಷಭ ರಾಶಿಯವರಿಗೆ ಮೇ ಎರಡನೇ ವಾರ ಹಾಗೂ ಮೂರನೇ ವಾರ ಸ್ವಲ್ಪ ನಿಮಗೆ ಅವಮಾನ ಆಗತ್ತೆ, ಅದನ್ನು ನೀವು ಎದುರಿಸ್ಬೇಕಾಗತ್ತೆ. ಎಲ್ಲ ಏನೋ ಒಂದು ಒಳ್ಳೆ ಗೌರವ ಮರ್ಯಾದೆ ತಗೊಂಡು ಸಡನ್ ಆಗಿ ಏನೋ ಒಂದ್ ಕಡೆ ಅವಮಾನ ಅಂದಾಗ ನಿಮಗೆ ಕಷ್ಟ ಆಗಬಹುದು, ಅದು ಇದೇನಿದು ಅಂತ ಹೇಳ್ಬಿಟ್ಟು. ಬಟ್ ನೋಡಿ, ಎಲ್ಲವೂ ಇರುತ್ತೆ ಜೀವನದಲ್ಲಿ, ಸುಖವೂ ಇರುತ್ತೆ, ದುಃಖವೂ ಇರುತ್ತೆ. ಹಲವಾರು ಏನು ಏನು ನಿಮಗೆ ಒಳ್ಳೆಯ ಹೆಸರು, ಒಳ್ಳೆಯ ಫೇಮ್, ನೇಮ್ ಜೊತೆ ಮಧ್ಯದಲ್ಲಿ ಒಂಚೂರು ಅವಮಾನ ಯೋಗವೂ ಇದೆ. ಸೊ ಅದರಿಂದ ಎದುರಿಸ್ಬೇಕಾಗತ್ತೆ. ಪರಿಹಾರ ಸ್ವರೂಪವಾಗಿ ವಿಶೇಷವಾಗಿ ದುರ್ಗಾದೇವಿಯ ಅಷ್ಟೋತ್ತರವನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ದು. ನಿಮಗೆ ದುರ್ಗಾ ಕವಚ ಅಂತ ಬರುತ್ತೆ, ದೇವಿ ಕವಚ, ದುರ್ಗಾ ಕವಚ, ಅದನ್ನ ಕೇಳಿಸ್ಕೊಳ್ಳಿ, ಯೂಟ್ಯೂಬಲ್ಲಿ ಸಿಗುತ್ತೆ ನಿಮಗೆ, ಕೇಳಿಸ್ಕೊಂಡ್ರು ಕೂಡ ಒಳ್ಳೇದಿಲ್ಲ. ನಾನು ಈ ವಿಡಿಯೋ ಎಂಡಲ್ಲಿ ಒಂದು ವಿಶೇಷವಾದಂತಹ ಪರಿಹಾರ ತಿಳಿಸ್ತೇನೆ, ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ. ಎರಡನೇ ಎಚ್ಚರಿಕೆ ವೃಷಭ ರಾಶಿಯವರಿಗೆ ಮೇ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ವೃಷಭ ರಾಶಿಯವರು ಈ ಒಂದು ಮೇ ತಿಂಗಳಲ್ಲಿ ದಯವಿಟ್ಟು ವಾಹನ ಚಾಲನೆಯನ್ನ ಆದಷ್ಟು ಅವಾಯ್ಡ್ ಮಾಡಿ. ವಾಹನ ಚಾಲನೆ ನೀವು ಸ್ವತಃ ವಾಹನ ಚಾಲನೆಯನ್ನ ಮಾಡ್ಲಿಕ್ಕೆ ಹೋಗಬೇಡಿ ಒಂದು. ಎರಡನೇದಾಗಿ, ಸಾಧ್ಯವಾದಷ್ಟು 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 ನಿಮ್ಮ ಪ್ರಯಾಣಗಳನ್ನ, ದೂರ ದೂರ ಪ್ರಯಾಣಗಳನ್ನೆಲ್ಲ ಅವಾಯ್ಡ್ ಮಾಡಿ. ಮೇ ಅಂದ್ರೇನೆ ರಜಾ, ರಜಾ ಅಂದ್ರೇನೆ ಟ್ರಾವೆಲ್ಲು, ಟೂರು, ತಿರುಗೋದು ಎಲ್ಲ ಇರುತ್ತೆ, ನನಗೆ ಗೊತ್ತಿದೆ ಅದು. ಸೊ ನಿಮ್ಗೆ ಹೋಗ್ಲೇಬೇಕು ಟೂರು ಅಂತಂದ್ರೆ ಸುಬ್ರಹ್ಮಣ್ಯ ಕ್ಷೇತ್ರಗಳಿಗೆ ಹೋಗಿ ಟೂರು ಆ ತಿರ್ಗಾಡ್ಕೊಂಬನ್ನಿ ದೇವ ಕ್ಷೇತ್ರಗಳಿಗೆ. ಆದ್ರೆ ದಯವಿಟ್ಟು ಆದಷ್ಟು ನೀವು ಪ್ರಯಾಣಗಳನ್ನ, ದೂರ ಪ್ರಯಾಣಗಳನ್ನ, ಗಾಡಿ ಓಡಿಸೋದನ್ನ ಇದನ್ನೆಲ್ಲ ಅವಾಯ್ಡ್ ಮಾಡಿ. ಬಹಳ ಸಮಸ್ಯೆ ಇದೆ. ಸಪ್ತಮಾಧಿಪತಿಯಾಗಿ ಕುಜ ನೀಚ ಸ್ಥಿತಿಯಲ್ಲಿರ್ತಾನೆ. ಸುಬ್ರಹ್ಮಣ್ಯ ಕ್ಷೇತ್ರಗಳಿಗೆ ಬೇಕಾದ್ರೆ ಹೋಗಿ ಬನ್ನಿ. ಇಲ್ಲ ಮನೆಯಲ್ಲಿ ಕುಳಿತುಕೊಂಡಾಗ ಪ್ರತಿದಿನ ಸುಬ್ರಹ್ಮಣ್ಯ ಅಷ್ಟೋತ್ತರ, ಕುಜಾಷ್ಟೋತ್ತರ ಪಠನೆ ಮಾಡಿ. ಇಲ್ಲ ಕೆಂಪು ವಸ್ತ್ರದಲ್ಲಿ ತೊಗರಿ ಬೇಳೆ ದಾನ ಮಾಡಿ. ಇಲ್ಲ ವಿಶೇಷವಾದ ಪರಿಹಾರವನ್ನ ವಿಡಿಯೋ ಎಂಡಲ್ಲಿ ತಿಳಿಸ್ತೀನಿ. ವಿಡಿಯೋ ಎಂಡ್ ತನಕ ದಯವಿಟ್ಟು ನೋಡಿ. ಮೂರನೇ ಎಚ್ಚರಿಕೆ ವೃಷಭ ರಾಶಿಯವರಿಗೆ ಈ ಒಂದು ಮೇ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೀವು ವೃಷಭ ರಾಶಿಯವರಾಗಿದ್ದು ಬಿಸ್ನೆಸ್ ಮಾಡ್ತಾ ಇದ್ರೆ, ವ್ಯಾಪಾರ ಮಾಡ್ತಾ ಇದ್ರೆ, ಬರೀ ವ್ಯಾಪಾರ ಅಲ್ಲ, ಪಾರ್ಟ್ನರ್ಶಿಪ್ ಅಲ್ಲಿ ವ್ಯಾಪಾರ ಮಾಡ್ತಿರುವ ವೃಷಭ ರಾಶಿಯವರು ನೀವು ಅಂತಾದ್ರೆ ನಿಮ್ಮ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ತುಂಬಾ ಸಮಸ್ಯೆಗಳಾಗುವ ಸಾಧ್ಯತೆ ತೀರಾ ಜಾಸ್ತಿ ಕಂಡು ಬರ್ತಾ ಇದೆ. ಅದರಲ್ಲೂ ಕೂಡ ನೀವೊಂದು ಹೇಳ್ತೀರಾ, ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಇನ್ನೊಂದು ಹೇಳ್ತಾನೆ, ನಿಮ್ಮಿಂದ ನನಗೆ ಲಾಸ್ ಆಗ್ತಾ ಇದೆ ಅಂತ ನೀವು ಹೇಳ್ತೀರಾ, ನಿಮ್ಮಿಂದನೇ ಲಾಸ್ ಆಗ್ತಾ ಇದೆ ಅಂತ ಅವ್ರು ಹೇಳ್ತಾರೆ. ಅಥವಾ ನೀವು ಹೇಳೋದನ್ನ ಅವ್ರು ಒಪ್ಪೋದಿಲ್ಲ, ಅವ್ರು ಒಪ್ಪು ಹೇಳೋದನ್ನ ನೀವು ಒಪ್ಪೋದಿಲ್ಲ. ಸಾಮರಸ್ಯ ಕೂಡಿ ಬರೋದಿಲ್ಲ, ಇಬ್ಬರ ಮಧ್ಯದಲ್ಲಿ ಒಂದು ಒಮ್ಮತ ಮೂಡಿ ಬರೋದಿಲ್ಲ. ಇದು ವ್ಯಾಪಾರಕ್ಕೂ ಸಹ ಪೆಟ್ಟು ಬೀಳ್ತದೆ, ಲಾಭಕ್ಕೂ ಪೆಟ್ಟು ಬೀಳ್ತದೆ, ವ್ಯಕ್ತಿತ್ವಕ್ಕೆ ಪೆಟ್ಟು ಬೀಳ್ತದೆ, ಮನಸ್ಸಿನ ಮೇಲೆ ಪೆಟ್ಟು ಬೀಳ್ತದೆ. ಹಿಂಗ್ ಅಂದ್ಬಿಟ್ರಲ್ಲ ಇವರು ಅನ್ನೋ ರೀತಿಯಲ್ಲಿ, ಆ ನಾನು ಇಷ್ಟೆಲ್ಲ ಹೆಲ್ಪ್ ಮಾಡಿದ್ದೆ ಅವರಿಗೆ, ನನ್ನಿಂದಾಗ ಅವರು, ಅವರಿಂದಾಗ ನಾನಲ್ಲ ಅನ್ನುವ ಮನಸ್ಥಿತಿ ನಿಮ್ಗಾರು ಬರ್ಬೋದು, ನಿಮ್ಮ ಪಾ ಬಿಸ್ನೆಸ್ ಪಾರ್ಟ್ನರ್ಗಾರು ಬರ್ಬೋದು. ಇಬ್ಬರಲ್ಲಿ ಯಾರೊಬ್ರಿಗೆ ಬಂತು ಅಂದ್ರೂ ನಿಮ್ಮ ಬಿಸ್ನೆಸ್ ಕತೆ ಡಮಾರ್. ಸೊ ಆದ್ರಿಂದ ಆ ತರಹ ಏನಾದ್ರೂ ಸಂದರ್ಭಗಳು ಕಂಡು ಬಂದ್ರೆ ಬುಡದಲ್ಲೇ ಚೂಟ್ ಹಾಕ್ಬಿಡಿ. ಆ ಥರ ಏನೂ ಆಗದೆ ಇರೋಂಗೆ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಜೊತೆಗಿನ ವ್ಯವಹಾರವನ್ನ ಚೆನ್ನಾಗಿ ಇಟ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ಲಿಕ್ಕೆ ದಯವಿಟ್ಟು ಪ್ರಯತ್ನ ಮಾಡಿ. ಇಲ್ಲ ಅಂದ್ರೆ ಈ ವಿಡಿಯೋ ಎಂಡಲ್ಲಿ ಒಂದು ಅದ್ಭುತವಾದಂತಹ ಪರಿಹಾರವನ್ನು ಹೇಳ್ತೇನೆ. ವಿಡಿಯೋ ಎಂಡ್ ತನಕ ನೋಡಿ, ಎಂಡಲ್ಲಿ ನಿಮಗೆ ಪರಿಹಾರ ಇದೆ. ನಾಲ್ಕನೇ ಎಚ್ಚರಿಕೆ ವೃಷಭ ರಾಶಿಯವರಿಗೆ ಈ ಒಂದು ಮೇ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ವೃಷಭ ರಾಶಿಯ ವಿವಾಹಿತರಿಗೆ ದಾಂಪತ್ಯದ ವಿಚಾರದಲ್ಲಿ ಸಮಸ್ಯೆಗಳಾಗುತ್ತೆ. ನೀವು ವೃಷಭ ರಾಶಿಯ ಅವಿವಾಹಿತರು, ಇನ್ನು ಮದುವೆನೇ ಆಗಿಲ್ಲ ಅಂತಂದ್ರೆ ಆ ಫಿಕ್ಸ್ ಆಗಿರೋ ಮದುವೆ ಅಥವಾ ಹುಡುಕ್ತಿರೋ ಮದುವೆಗೋಸ್ಕರ ಮಾಡ್ತಿರೋ ಪ್ರಯತ್ನ, ಇದರಲ್ಲಿ ವಿಘ್ನಗಳು ಕಷ್ಟಗಳು ಉಂಟಾಗತ್ತೆ ಅಂತ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಸೊ ಅದರಿಂದ ಕಡ್ಡಾಯವಾಗಿ ನಿಮ್ಗೆ ಇನ್ನೂ ಮದುವೆ ಆಗಿಲ್ಲ, ಮದುವೆ ಆಗಬೇಕು ಅಂತಾದ್ರೆ ಫಸ್ಟ್ ಸುಬ್ರಹ್ಮಣ್ಯ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಪ್ರಾರ್ಥನೆ ಹರಕೆಗಳನ್ನ ಮಾಡ್ಕೊಳ್ಳಿ. ಇಲ್ಲ ಮದುವೆ ಆಗಿದೆ ಅಂತಾದ್ರೆ ಗಂಡ ಹೆಂಡತಿ ಸುಬ್ರಹ್ಮಣ್ಯನ ಕ್ಷೇತ್ರಕ್ಕೆ ಹೋಗಿ ಒಂದು ದರ್ಶನ ಪೂಜೆ ಪ್ರಾರ್ಥನೆ ಮಾಡ್ಕೊಂಬನ್ನಿ. ಗಂಡ ಹೆಂಡತಿ ಮಧ್ಯೆ ಯಾವುದೇ ರೀತಿ ಜಗಳ ಮನಸ್ತಾಪಗಳಾಗದಂಗೆ ನೋಡ್ಕೊಳ್ಳಿ. ಬರೀ ಗಂಡ ಹೆಂಡತಿ ಮಧ್ಯೆ ಅಷ್ಟೇ ಅಲ್ಲ, ಸ್ನೇಹಿತರ ಸ್ನೇಹಿತರ ನಡುವೇನು, ನೀವು ವೃಷಭ ರಾಶಿಯವರು ನಿಮ್ಮ ಸ್ನೇಹಿತರ ಹಾಗೂ ನಿಮ್ಮ ನಡುವೆನೂ ಸಹ ಯಾವುದೇ ಜಗಳ ಮನಸ್ತಾಪಗಳಾಗದಂತೆ ತೀರಾ ಹೈಯೆಸ್ಟ್ ಎಚ್ಚರಿಕೆಯನ್ನು ನೀವು ವಹಿಸಲೇಬೇಕಾಗತ್ತೆ. ಇಲ್ಲ ಅಂತಂದ್ರೆ ಸುಮ್ಮನೆ ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಂಡಂಗೆ ಆಗತ್ತೆ, ಸಮಸ್ಯೆ ದೊಡ್ಡ ಆಗ್ಬಿಡತ್ತೆ. ಆ ಗೊತ್ತಾಯ್ತಲ್ವಾ? ಅದು ದೀರ್ಘಕಾಲಿಕವಾದ ಒಂದು ಗಾಯವನ್ನ ಮಾಡಿ ಹೋಗುವ ಸಾಧ್ಯತೆ ಇರುತ್ತೆ. ಸೊ ದಯವಿಟ್ಟು ಅದಾಗದಂಗೆ ನೋಡ್ಕೊಳ್ಳಿ. ಹಾ ಚಿಕ್ಕ ಚಿಕ್ಕ ಪರಿಹಾರವನ್ನು ಹೇಳಿದ್ದೇನೆ. ವಿಶೇಷ ಪರಿಹಾರವನ್ನ ನಿಮಗೋಸ್ಕರ ನಾವು ಮಾಡಿ ವಿಶೇಷ ಪ್ರಸಾದ ನಿಮಗೆ ಕಳಿಸ್ಕೊಡುವಂತಹ ವಿಶೇಷ ಪರಿಹಾರವನ್ನ ವಿಡಿಯೋ ಎಂಡಲ್ಲಿ ತಿಳಿಸ್ತೇನೆ.
ಐದನೆಯ ಹಾಗೂ ಕೊನೆಯ ಎಚ್ಚರಿಕೆ ವೃಷಭ ರಾಶಿಯವರಿಗೆ ಈ ಒಂದು ಮೇ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮೊದಲ ಎರಡು ವಾರಗಳು, ಮೇ ತಿಂಗಳ ಮೊದಲ ಎರಡು ವಾರಗಳು ಹಣಕಾಸಿನ ವಿಚಾರದಲ್ಲಿ ತುಂಬಾ ಕಸಿವಿಸಿ ಆಗುತ್ತದೆ. ಯಾಕೆಂದ್ರೆ ಬುಧನ ಸಂಚಾರಗಳು ನೋಡಿದಾಗ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ನಿಮಗೆ ಒಂದು ಕಡೆ ಹೇಳ್ಕೊಳಕ್ಕಾಗಲ್ಲ, ಒಂದು ಕಡೆ ಏನು ತೋ ಬೇಕು ಅಂದ್ರೆ ಕೊಡೋಕ್ಕಾಗಲ್ಲ, ಇಲ್ಲ ಅಂತ ಹೇಳ್ಕೊಳಕ್ಕಾಗಲ್ಲ, ಬೇರೆ ಬೇರೆ ಕಾರಣಗಳಿರುತ್ತೆ. ಸೊ ನಿಮ್ಮ ಹತ್ರ ದುಡ್ಡಿಲ್ಲ ಅಂತಾನೂ ಹೇಳ್ಕೊಳಕ್ಕಾಗಲ್ಲ, ದುಡ್ಡಿನ ಆಯ್ತು ಇದೆ ಅಂತ ಹೇಳಿದ್ರೆ ಖರ್ಚು ಮಾಡೋಕ್ಕೆ ದುಡ್ಡು ಕಾಣ್ತಿರೋದಿಲ್ಲ, ಸಿಗ್ತಾ ಇರೋದಿಲ್ಲ, ಅದನ್ನ ಸಾಲದ ಕಡೆ ತಿರುಗಿಸ್ಲಿಕ್ಕೂ ಆಗ್ತಾ ಇರೋದಿಲ್ಲ. ಸಾಲಗಳು ಬೇಕಾದ್ರೆ ಸಿಗುತ್ತೆ, ಅದಕ್ಕಲ್ಲ, ಬಟ್ ಆದರೂ ಕೂಡ ಮನ್ಸಿರೋದಿಲ್ಲ. ಇದನ್ನು ಹೇಗೆ ಮೇಂಟೈನ್ ಮಾಡಬೇಕು ಅಂತ ಗೊತ್ತಾಗದೇ ಇರಬಹುದು. ಒಂದು ಮೊದಲ ಎರಡು ವಾರಗಳು, ಮೇ ತಿಂಗಳ ಮೊದಲ ಎರಡು ವಾರಗಳು ಹಣಕಾಸಿನ ವಿಚಾರದಲ್ಲಿ ತುಂಬಾ ಕಸಿವಿಸಿ ಆಗುತ್ತೆ ನಿಮಗೆ. ಏನ್ ಮಾಡ್ಬೇಕಾಯ್ತಪ್ಪ ಇದನ್ನ ದೇವ್ರೇ ಅನ್ನೋ ರೀತಿಯಲ್ಲಿ ಆಗುತ್ತೆ. ಅದಕ್ಕೆ ಪರಿಹಾರಗಳು ಬೇಕು. ಸೊ ವೃಷಭ ರಾಶಿಯವರ ಮೇ ತಿಂಗಳ ಎಲ್ಲ ಸಮಸ್ಯೆಗಳು, ಮೇ ನಂತರದ ಎಲ್ಲ ಸಮಸ್ಯೆಗಳಿಗೂ ಸಹ ಪರಿಹಾರ, ವಿಶೇಷವಾಗಿ ಗುರುವಿನ ಅನುಗ್ರಹಕ್ಕೆ ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ, ಪರಿಹಾರಗಳಲ್ಲಿ ಏನಪ್ಪಾ ಅಂತಂದ್ರೆ ಇಪ್ಪತ್ತೇಳನೇ ತಾರೀಕು, ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಭಾನುವಾರದ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೋಸ್ಕರವಾಗಿ ಸಹಸ್ರ ಗುರುಶಾಂತಿ ಹೋಮ, ಒಂದು ಸಾವಿರದ ಎಂಟು ಸಂಖ್ಯೆಯಲ್ಲಿ ಗುರುಗ್ರಹಕ್ಕೆ ವಿಶೇಷವಾದಂತಹ ಹೋಮವನ್ನ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ರಾಶಿಯವರ ಗುರುಗೋಚಾರ ಫಲ, ಯಾಕೆಂದ್ರೆ ಮೇ ಹದಿನಾಲ್ಕಕ್ಕೇನು ಗುರು ಚೇಂಜ್ ಆಗಲಿದೆ, ಆ ಪ್ರತಿಯೊಂದು ರಾಶಿಯವರ ಗುರುಗೋಚಾರ ಫಲದ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಆಗಿದೆ, ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ದಯವಿಟ್ಟು, ಅಥವಾ ನಮ್ಮ ಚಾನೆಲ್ ನಲ್ಲಿ ಇರ್ತದೆ, ದಯವಿಟ್ಟು ನೋಡಿ. ಆ ಗುರುಗೋಚಾರದ ಫಲ ನಿಮ್ಮ ರಾಶಿಗೆ ಯಾವ ರೀತಿಯಲ್ಲಿದೆ ಅಂತ ಅದರ ಆಧರಿಸಿಕೊಂಡು ಎಲ್ಲರಿಗೂ ಗುರುವಿನ ಅನುಗ್ರಹ ಸಿಗಬೇಕು ಅಂತ ನಾವು ಒಂದು ಸಾವಿರದ ಎಂಟು ಸಂಖ್ಯೆಯಲ್ಲಿ ಸಹಸ್ರ ಗುರು ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಹಾಗೂ ಪ್ರಸಾದ ಸ್ವರೂಪ ಈ ವಿಶೇಷವಾದ ಒರಿಜಿನಲ್ ಯೆಲ್ಲೋ ಸಫೈರ್, ಒರಿಜಿನಲ್ ಕನಕ ಪುಷ್ಯರಾಗ ರತ್ನವನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವಾಕರ್ತೃಗಳಿಗೂ ಕೊಡ್ತಾ ಇದ್ದೇವೆ. ಇದಕ್ಕೋಸ್ಕರ ಎಕ್ಸ್ಟ್ರಾ ಏನು ಚಾರ್ಜ್ ಮಾಡ್ತಾ ಇಲ್ಲ. ನಮ್ಮ ಸಂಕಲ್ಪ ಸೇವಾ ಕಾಣಿಕೆ ಏನಿದೆಯೋ ಅಷ್ಟರಲ್ಲೇ ಎಲ್ಲವೂ ಬಂತು. ಎಲ್ಲವೂ ಅಂದ್ರೆ ಏನು? ಕೇವಲ ಸಹಸ್ರ ಗುರು ಶಾಂತಿ ಹೋಮ ಹಾಗೂ ಮಣಿಕರ್ಣಿಕಾ ಹೋಮದಲ್ಲಿ ಅಭಿಮಂತ್ರಣೆಯಾಗುವ ಕನಕ ಪುಷ್ಯರಾಗ, ಒರಿಜಿನಲ್ ಕನಕ ಪುಷ್ಯರಾಗ ರತ್ನವನ್ನ ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ರುದ್ರ ಹೋಮ, ಗುರುವಿನ ಅಭಿಮಾನಿ ದೇವರು ಈಶ್ವರ, ಆದ್ರಿಂದ ರುದ್ರ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಬಹಳ ಪ್ರಮುಖವಾಗಿ ಸ್ವಯಂವರ ಪಾರ್ವತಿ ಹೋಮವನ್ನ, ಶನಿ ಶಾಂತಿ ಹೋಮವನ್ನ, ನವಗ್ರಹ ಶಾಂತಿ ಹೋಮಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಹಾಗೂ ಎಲ್ಲಾ ಹೋಮಗಳಲ್ಲಿ ಈ ಒರಿಜಿನಲ್ ಕನಕ ಪುಷ್ಯರಾಗ ಯೆಲ್ಲೋ ಸಫೈರ್ ರತ್ನ ಎನರ್ಜೈಸ್ ಆಗತ್ತೆ. ಅಷ್ಟೇ ಅಲ್ಲ, ನಿಮಗೆ ನಾನು ವಿಡಿಯೋಗಳಲ್ಲಿ ಸಹ ಆರಂಭ ತೋರಿಸಿದ್ದೆ, ತಿಳಿಸಿದ್ದೇನೆ. ಏನಂದ್ರೆ ತಮಿಳುನಾಡಿನ ಗುರುಸ್ಥಳಂ ಅಂತ ನವಗ್ರಹಗಳ ದೇವಸ್ಥಾನ ಇದೆ ತಮಿಳುನಾಡಲ್ಲಿ, ಪ್ರತ್ಯೇಕ ಪ್ರತ್ಯೇಕ ಗ್ರಹಕ್ಕೆ. ಅದರಲ್ಲಿ ಗುರುಗ್ರಹಕ್ಕೆ ಇರತಕ್ಕಂತಹ ಸನ್ನಿಧಾನದ ಹೆಸರೇ ಗುರುಸ್ಥಳಂ ಅಂತ. ಆಪತ್ ಸಹಾಯೇಶ್ವರ ಸ್ವಾಮಿಯ ಸನ್ನಿಧಾನ. ತಮಿಳುನಾಡಿನ ಈ ಆಪತ್ ಸಹಾಯೇಶ್ವರ ಸನ್ನಿಧಾನ ಗುರುಸ್ಥಳಂಗೆ ನಾನೇ ಖುದ್ದು ಹೋಗಿ ಅಲ್ಲಿ ಈ ಒಂದು ಎಲ್ಲ ಕನಕಪುಷ್ಯರಾಗ ರತ್ನಗಳನ್ನ ಗುರುಸ್ಥಳದಲ್ಲಿ ಗುರುವಿನ ಸನ್ನಿಧಾನದಲ್ಲಿ ಇಟ್ಟು ಎನರ್ಜೈಸ್ ಮಾಡಿ ಪೂಜೆ ಮಾಡಿಸಿಕೊಂಡು ಅಲ್ಲಿಂದ ಪುನಃ ತೆಗೆದುಕೊಂಡು ಬಂದು ನಾನು ಮತ್ತೆ ಪುನಃ ನಮ್ಮ ಯಾಗಶಾಲೆಯಲ್ಲಿ ಇಪ್ಪತ್ತೇಳನೇ ತಾರೀಕು ಏಪ್ರಿಲ್ ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಅಮಾವಾಸ್ಯೆ ಪರ್ವ ದಿನದಂದು ಸಹಸ್ರ ಗುರು ಶಾಂತಿ ಹೋಮವನ್ನು ಮಾಡಿ ಅದರಲ್ಲಿ ಈ ಒಂದು ಕನಕಪುಷ್ಯರಾಗವನ್ನು ಮತ್ತೆ ಪುನಃ ಎನರ್ಜೈಸ್ ಮಾಡಿ ಎಲ್ಲಾ ಹೋಮಗಳಲ್ಲಿ ಮತ್ತೆ ಪುನಃ ಎನರ್ಜೈಸ್ ಮಾಡಿ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತಾ ಇದ್ದೇವೆ. ಲೈವ್ ಆಗಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದ, ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಜೊತೆಗೆ ಈ ವಿಶೇಷವಾದಂತಹ ಕನಕ ಏನು ಕನಕ ಪುಷ್ಯರಾಗ, ಒರಿಜಿನಲ್ ಕನಕ ಪುಷ್ಯರಾಗ ಎಲ್ಲೋ ಸಫೈರ್ ರತ್ನವನ್ನ ಪ್ರತಿಯೊಬ್ಬರಿಗೂ ಸಹ ಕೊಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮೇಲೆ ಕಾಣುವಂತ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನ ಬೇಗ ವಾಟ್ಸ್ಆಪ್ ಮಾಡ್ಕೊಳ್ಳಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರತಕ್ಕಂಥ ನಂಬರ್ಗೆ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವೇನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಕಡೆ ಸಬ್ಸ್ಕ್ರೈಬ್ ಅಂತ ಬಿಡ್ರಂತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.